ಸರಸ್ವತಿ ಪ್ರಭಾ ಸುದ್ದಿ ಸಮಾಚಾರ ಸರಣಿಯ 10ನೇ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಕಂತಿನಲ್ಲಿ ನಾವು ಜಿಎಸ್‌ಪಿ ಸಭಾ ಬೆಂಗಳೂರು ಉತ್ತರ ಇದರ ಉದ್ಘಾಟನಾ ಸಮಾರಂಭದ ಬಗ್ಗೆ ಮಾಹಿತಿ ಮಾಡಿಕೊಳ್ಳೋಣ. ಅದಕ್ಕಿಂತ ಮೊದಲು ತಮ್ಮೆಲ್ಲರಲ್ಲಿ ನಮ್ಮ ವಿನಂತಿ ಅಂದರೆ, ತಾವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿರಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿರಿ. ಬನ್ನಿ, ಈಗ ವಿಡಿಯೋ ಆರಂಭಿಸೋಣ. ಸಿಲಿಕಾನ್ ಸಿಟಿ ಬೆಂಗಳೂರು ವರ್ಷದಿಂದ ವರ್ಷಕ್ಕೆ ಬೆಳೆಯುತ್ತಾ ಉತ್ತರ ಭಾರತೀಯ, ದಕ್ಷಿಣ ಭಾರತೀಯ ಎಂದು ಭೇದವೆಣಿಸದೆ ಎಲ್ಲರನ್ನೂ ತನ್ನತ್ತ ಸೆಳೆಯುವ ಚುಂಬಕ ಮಣಿ ಎಂದರೆ ತಪ್ಪಾಗಲಾರದು. ಬೆಂಗಳೂರಿನಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದವರು ನೂರಾರು ವರ್ಷಗಳಿಂದಲೂ ವಾಸಿಸುತ್ತಾ ಬರುತ್ತಿದ್ದರೂ, ಮಹಾನಗರ ಬೆಳೆದಂತೆ ಅಲ್ಲಿಯೂ ಗೌಡ ಸಾರಸ್ವತರು ತಮ್ಮ ವಾಸ್ತವ್ಯವನ್ನು ವಿಸ್ತರಿಸುತ್ತಾ ಬರುತ್ತಿದ್ದಾರೆ. ಇದಾಗಲೇ ಬೆಂಗಳೂರಿನಲ್ಲಿ ಗೌಡ ಸಾರಸ್ವತರ ಹಲವಾರು ಸಂಘಟನೆಗಳು ಸಮಾಜ ಬಾಂಧವರ ಅಭಿವೃದ್ಧಿಗಾಗಿ ಹಲವಾರು ಕಾರ್ಯಚಟುವಟಿಕೆಗಳನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಅವುಗಳ ಸಾಲಿಗೆ ಸೇರಿರುವ ಮತ್ತೊಂದು ಸಂಘಟನೆಯೇ ಜಿಎಸ್‌ಬಿ ಸಭಾ ಬೆಂಗಳೂರು ಉತ್ತರ. Hebballa, Yelahanka, RT Nagar, Sanjay Nagar, Sahakar Nagar, RMV ಬಡಾವಣೆ ಹಾಗೂ ಸುತ್ತಮುತ್ತಲ ನೂರಾರು ಗೌಡ ಸಾರಸ್ವತರನ್ನು ಸಂಘಟಿಸಿ ನಮ್ಮ ಸಮಾಜದ ಅಮೂಲ್ಯ ಸಂಸ್ಕೃತಿ ಸಂಸ್ಕಾರಗಳನ್ನು ಮುಂದಿನ ತಲೆಮಾರುಗಳಿಗೆ ತಲುಪಿಸುವ ಮಹಾ ಉದ್ದೇಶ ಇಟ್ಟುಕೊಂಡು ಈ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ನಿನ್ನೆ ಮೇ 11ರಂದು ವಿಶ್ವ ತಾಯಂದಿರ ದಿವಸದಂದು ನಡೆದ ಉದ್ಘಾಟನಾ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಬೆಂಗಳೂರಿನ ಹಿರಿಯ ಉದ್ಯಮಿ ಹಾಗೂ ಮಹಾದಾನಿ ಡಾಕ್ಟರ್ ಪಿ ದಯಾನಂದ ಪೈ ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ಮೋಹಿನಿ ಪೈ ಅವರ ದಿವ್ಯ ಕರಕಮಲಗಳಿಂದ ದೀಪ ಬೆಳಗಿಸುವುದರ ಮೂಲಕ ಜಿಎಸ್‌ಬಿ ಸಭಾ ಬೆಂಗಳೂರು ಉತ್ತರ ಇದರ ಉದ್ಘಾಟನೆಯು ಸಂಪನ್ನಗೊಂಡಿತು.
ಆರೋಗ್ಯಂ ಧನ ಸಂಪದಃ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ.
ಸಮಾರಂಭವು ಟಾಟಾ ನಗರದ jrd tata welfare association ಸಭಾಗೃಹದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಜಿಎಸ್‌ಬಿ ಸಭಾ ಬೆಂಗಳೂರು ಉತ್ತರ ಈ ಸಂಘಟನೆಯ ಉದ್ಘಾಟನಾ ಸಮಾರಂಭದಲ್ಲಿ ಡಾಕ್ಟರ್ ದಯಾನಂದ್ ಪೈ ಅವರು ಮಾತನಾಡಿ, ಯಾವುದೇ ಸಮಾಜ ಸಂಘಟಿತವಾದರೆ ಮಾತ್ರ ಅಭಿವೃದ್ಧಿ ಸಾಧ್ಯ. ಇಂದು ಉದ್ಘಾಟನೆಗೊಂಡಿರುವ ಜಿಎಸ್‌ಬಿ ಸಭಾ ಬೆಂಗಳೂರು ಉತ್ತರ ಈ ಸಂಘಟನೆಯೂ ಸಹ ಸಮಾಜ ಬಾಂಧವರ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವ ಭರವಸೆ ಇದೆ ಎಂದು ಹೇಳಿ ಶುಭ ಹಾರೈಸಿದರು.
ತಮ್ಮಿಂದ ಸಾಧ್ಯವಿರುವ ಎಲ್ಲ ಬೆಂಬಲ ನೀಡುವುದಾಗಿ ವಾಗ್ದಾನ ಮಾಡಿದರು. ಈ ಮೂಲಕ ಗೌಡ ಸಾರಸ್ವತ ಸಮಾಜದ ಬಾಂಧವ್ಯಗಳು ಹಿಂದೂ ಧರ್ಮ ಮತ್ತು ಸಂಸ್ಕಾರವನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿರುವ ನಿಸ್ವಾರ್ಥ ಚಟುವಟಿಕೆಗಳನ್ನು ಯಾವಾಗಲೂ ಪ್ರೋತ್ಸಾಹಿಸುವ ತಮ್ಮ ಮತ್ತು ಬೆಂಬಲಿಸುವ ತಮ್ಮ ಬದ್ಧತೆಯನ್ನು ಮತ್ತೊಮ್ಮೆ ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ ಜಿಎಸ್ಬಿ ಸಭಾ ಪೀಣ್ಯ ದಾಸರಹಳ್ಳಿ ಇದರ ಅಧ್ಯಕ್ಷರಾದ ಶ್ರೀ ಉಮೇಶ್ ಶೆಣೈ ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ವಿಜಯ ಶೆಣೈ, ಮಲ್ಲೇಶ್ವರದ ಜಿಎಸ್ಎಸ್ ಸಮಾಜದ ಅಧ್ಯಕ್ಷರು ಹಾಗೂ ಉದ್ಯಮಿಗಳು ಆಗಿರುವ ಶ್ರೀ ಜಿಜಿ ಶೆಣೈ, ಜಿಎಸ್ಎಸ್ ಸಮಾಜದ ಉಪಾಧ್ಯಕ್ಷರಾದ ಶ್ರೀ ಪ್ರಕಾಶ್ ಕಿಣಿ, ಕಾರ್ಯದರ್ಶಿ ಶ್ರೀ ಗಣೇಶ್ ನಾಯಕ್ ಹಾಗೂ ಶ್ರೀ ದಾಮೋದರ್ ನಾಯಕ್ ಅವರು ಆಗಮಿಸಿ ನೂತನವಾಗಿ ಉದ್ಘಾಟನೆಗೊಂಡಿರುವ ಗೌಡ ಸಾರಸ್ವತ ಸಂಘಟನೆಗೆ ಎಲ್ಲ ರೀತಿಯ ಬೆಂಬಲ ಪ್ರೋತ್ಸಾಹ ನೀಡುವ ಭರವಸೆ ನೀಡಿದರು. ಜಿಎಸ್ಬಿ ಸಭಾ ಬೆಂಗಳೂರು ಉತ್ತರ ಇದರ ಧ್ಯೇಯೋದ್ದೇಶಗಳನ್ನು ವಿವರಿಸಿದ ಸಂಘಟನೆಯ ಅಧ್ಯಕ್ಷರಾದ ಶ್ರೀ ಜಿಪಿ ಶೆಣೈಯವರು, ಮುಂದಿನ ದಿವಸಗಳಲ್ಲಿ ಸಮಾಜದ ಬಾಂಧವರು ಪ್ರಗತಿಗಾಗಿ ಹಲವಾರು ಯೋಜನೆ ಹಾಗೂ ಸಂಸ್ಕೃತಿಯನ್ನು ಪರಿಚಯಿಸುವಂತಹ ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುವುದು, ಸರ್ವರು ಸಹಕರಿಸಬೇಕೆಂದು ಕೋರಿದರು. ಇದೇ ಸಂದರ್ಭದಲ್ಲಿ ವಿಶೇಷವಾಗಿ ಧಾರ್ಮಿಕ ಪ್ರಜ್ಞೆಯನ್ನು ಉತ್ತೇಜಿಸುವಂತಹ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಆಯೋಜಿಸಲಾಗಿತ್ತು. ತತ್ಸಂಬಂಧ ದೇವರಲ್ಲಿ ಪ್ರಾರ್ಥನೆ, ಸಂಕಲ್ಪ, ಅಲಂಕಾರ ಪೂಜೆ, ಮಂಗಳಾರತಿ, ಪ್ರಸಾದ ವಿತರಣೆ ಇತ್ಯಾದಿ ಕಾರ್ಯಕ್ರಮಗಳು ನಡೆದವು. ನಂತರ ನಡೆದ ಗಮ್ಮತ್ತೆನ್ನುವ ವೈಶಿಷ್ಟ್ಯಪೂರ್ಣ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಮಕ್ಕಳು ಹಾಗೂ ಮಹಿಳೆಯರು ನೃತ್ಯ ಹಾಗೂ ಸಂಗೀತ ಕಾರ್ಯಕ್ರಮಗಳನ್ನು ಪ್ರದರ್ಶಿಸಿದರು. ಉದ್ಘಾಟನಾ ಸಮಾರಂಭದಲ್ಲಿ ಜಿಎಸ್ಬಿ ಸಭಾ ಬೆಂಗಳೂರು ಉತ್ತರ ಇದರ ಅಧ್ಯಕ್ಷರಾದ ಶ್ರೀ ಜಿಪಿ ಪೈ, ಉಪಾಧ್ಯಕ್ಷ ಶ್ರೀಮತಿ ಪ್ರತಿಮಾ ಶೆಣೈ, ಕಾರ್ಯದರ್ಶಿ ಶ್ರೀ ಸಂಗೀತ್ ಕಿಣಿ, ಜೊತೆ ಕಾರ್ಯದರ್ಶಿ ಶ್ರೀ ಗಣೇಶ್ ಪೈ, ಖಜಾಂಚಿ ಶ್ರೀ ತುಳಸಿರಾಮ್ ಭಟ್ರೊಂದಿಗೆ ಸಮಿತಿಯ ಇತರ ಪದಾಧಿಕಾರಿಗಳು ಹಾಗೂ ಸಮಿತಿಯ ಸದಸ್ಯರಾದ ಸರ್ವಶ್ರೀ ನಾಗೇಶ್ ಪೈ, ವಿವೇಕ್ ಭಟ್, ಸತ್ಯನಾರಾಯಣ್ ಶಾನ್ಬಾಗ್, ಪ್ರಿಯೇಶ್ ಶೆಣೈ, ದೇವದಾಸ್ ಪೈ, ಜಗದೀಶ್ ಪೈ ಹಾಗೂ ಶ್ರೀಮತಿ ತುರಿಯಾ ಭಕ್ತ್ರೊಂದಿಗೆ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. ಇಲ್ಲಿಗೆ ಸುದ್ದಿ ಸಮಾಚಾರದ ಈ ಸಂಚಿಕೆ ಮುಕ್ತಾಯವಾಯಿತು. ಈ ವಿಡಿಯೋವನ್ನು ಪೂರ್ತಿಯಾಗಿ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು ಹಾಗೂ ವಂದನೆಗಳು.